Hi friends, good morning. Friends, ಬೆಳಗ್ಗೆನೇ ಒಂದು ಸಿಂಪಲ್ಲಾಗಿರುವಂಥ ಹಾಗೆ ತುಂಬಾ ಚೆನ್ನಾಗಿರುವಂಥ ಡಿಸೈನ್ನ ತೋರಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಸ್ಲೀವ್ ಡಿಸೈನ್ ಬಂದು ಈ ಥರ ಕಟ್ ವರ್ಕ್ ಶೇಪಲ್ಲಿದೆ, ಈ ಥರ ಬಂದಿದೆ. ಇದು ಮುಡಿಕುಟ್ಟು ಡಿಸೈನ್ ಅಂತಾರಲ್ಲ, ಹ್ಯಾಂಡ್ ವರ್ಕಲ್ಲಿ ಬರುವಂಥದ್ದು ಆ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ನೋಡಿ, ಈ ಥರ ಬರುತ್ತೆ ಕಟ್ ವರ್ಕ್ ಡಿಸೈನು. ಈ ಥರ ಕೆಳಗಡೆ ಸ್ಲೀವ್ಗೆ ಒಂದು ಬಾರ್ಡ್ರ್ ಕೊಟ್ಬಿಟ್ಟು ಅಲ್ಲಲ್ಲಿ ಈ ಥರ ಒಂದು ಬುಟ್ಟಾಸ್ ಕೊಟ್ಟಿದ್ದೀನಿ, ಸಣ್ಣ ಸಣ್ಣದಾಗಿರುವಂಥ ಒಂದು ಬುಟ್ಟಾಸು. ತುಂಬಾ ಸೂಪರಾಗಿದೆಯಲ್ವಾ? ಹಾಗೆ ಇದು ಫ್ರಂಟು, ಇದು ಬ್ಯಾಕು, ಫ್ರಂಟು ಬ್ಯಾಕು ನೋಡಿ ಈ ಥರ ಇದೆ ಕಟ್ ವರ್ಕ್ ಡಿಸೈನು. ನೋಡಿ, ಮುಡುಕುಟ್ಟು ಡಿಸೈನ್ ಅಂದರೆ ಈ ಥರ ಬರುತ್ತೆ. ಹ್ಯಾಂಡ್ ವರ್ಕಲ್ಲೆಲ್ಲ ತುಂಬಾ ಯೂಸ್ ಮಾಡ್ತಾರೆ ಈ ಡಿಸೈನು. ಸ್ಯಾರಿ ಬಂದು ಗ್ರೀನ್ ಮತ್ತು ಯೆಲ್ಲೋ ಕಲರ್ ಇದೆ, ಅದಕ್ಕೆ ನಾನು ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಅವರು ಕಟ್ ವರ್ಕ್ ಡಿಸೈನೇ ಬೇಕು ಅಂತ ಹೇಳಿದ್ರು ಕಸ್ಟಮರು, ಅದಕ್ಕೆ ಈ ಥರ ಮಾಡಿದ್ದೀನಿ.
ಫ್ರೆಂಡ್ಸ್, ಹಾಗೆ ಇವತ್ತು ಶುಕ್ರವಾರ, ಅದಕ್ಕೆ ಬೆಳಗ್ಗೆನೇ ಹೊಸಲು ತೊಳೆದು ರಂಗೋಲಿ ಎಲ್ಲ ಹಾಕಿದ್ದಾಯಿತು. ನೋಡಿ, ಇವತ್ತು ಈ ಥರ ರಂಗೋಲಿ ಹಾಕಿದ್ದೀನಿ, ತುಂಬ ಸಿಂಪಲ್ಲಾಗೇ. ಹಾಗೆ ಇವತ್ತು ಹೂವು ತಗೊಳ್ಳೋದು ಮರ್ತೋಗ್ಬಿಟ್ಟಿದ್ದೀನಿ, ಯಾಕಂದರೆ ಫ್ರಿಜ್ ಬೇರೆ ಕೆಟ್ಟೋಗಿದೆ, ಅದರಿಂದ ನಾನೇನು ಸ್ಟಾಕ್ ಇಟ್ಟಿಲ್ಲ. ಯಾಕಂದರೆ ತಗೊಂಡ್ರೂ ಇರಲ್ವಲ್ಲ, ಅದರಿಂದ ಅವಾಗೇ ತಗೊಂಡು ಅವಾಗೇ ಮಾಡೋಣ ಅಂತೇಳಿ ಏನೊಂದು ನಾನು ತಗೊಂಡಿಲ್ಲ. ಅದಕ್ಕೆ ಇಲ್ಲಿ ಒಂದು ಪಾಟಲ್ಲಿ ಕನಕಾಂಬ್ರ ಗಿಡ ಇಟ್ಟಿದ್ದೆ, ಅದರಲ್ಲಿ ಒಂದು ಸ್ವಲ್ಪ ಹೂವು ಬಿಟ್ಟಿತ್ತು. ಅದಕ್ಕೆ ಅದೇ ಹೂವನ್ನೇ ಕಿತ್ಕೊಂಡು ನಾನು ಹೊಸಲ್ಗಿಡ್ತಾಯಿದ್ದೀನಿ. ಯಾಕಂದರೆ ಅಂಗಡಿಗೆ ಹೋಗಿ ತಗೊಂಡು ಬಂದು ಮಾಡೋ ಅಷ್ಟರಲ್ಲಿ ಟೈಮ್ ಸಾಕಾಗಲ್ಲ ನನಗೆ. ಅದಕ್ಕೆ ಈಗ ಸದ್ಯಕ್ಕೆ ಹೊಸ್ಲಿಗೆ ಮಾತ್ರನೇ ಅಲ್ವಾ, ಪೂಜೆ ಬಂದು ನಾನು ಸಾಯಂಕಾಲ ಮಾಡ್ತಾಯಿದ್ದೀನಿ. ಸಾಯಂಕಾಲ ಪೂಜೆ ಮಾಡೋದ್ರಿಂದ ಮತ್ತು ಆಗಲೇ ತೊಗೊಬಂದು ಮಾಡಿದ್ರೆ ಆಯಿತು, ಇನ್ನೂ ಟೈಮ್ ಇರುತ್ತಲ್ಲ ಅಂಥೇಳಿ ಹೂವು ಇವಾಗ ಸದ್ಯಕ್ಕೆ ಗಿಡದಲ್ಲಿರುವಂಥ ಹೂವನ್ನೇ ಇಟ್ಟು ಹೊಸ್ಲಿಗೆ ಇಟ್ಬಿಡೋಣ ಅಂತೇಳಿ. ಯಾಕಂದರೆ ಹೊಸ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ ತಕ್ಷಣ ಹೂವು ಇಟ್ಟರೆ ಒಂಥರ ಸಮಾಧಾನ ಆಗೋದು. ಅದಕ್ಕೆ ಅದಕ್ಕೆ ನಮ್ಮ ಗಿಡದಲ್ಲೇ ಇರೋ ಅಂಥ ಕನಕಾಂಬ್ರ ಹೂವನ್ನು ತಗೊಬಂದು ಈ ಥರ ಗಂಟಾಕಿಡ್ತಾ ಇದ್ದೀನಿ. ಈ ಒಂದು ದಾರದಲ್ಲಿ ಕಟ್ಬಿಟ್ಟಿಟ್ರೆ ಗಾಳಿಗೆಲ್ಲ ಹಾರೋಗಲ್ಲ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ಹಾಗೆ ಇಟ್ಟರೆ ಗಾಳಿಗೆಲ್ಲ ಹಾರೋಗುತ್ತೆ, ಅದಕ್ಕೆ ಈ ಥರ ಕಟ್ಬಿಟ್ಟಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡಿದ್ದೀನಿ.
ಫ್ರೆಂಡ್ಸ್, ಹಾಗೆ ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ನಾನು ಈ ಥರ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ನೋಡಿ, ರಂಗೋಲಿ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ರಂಗೋಲಿ ತುಂಬಾ ಸೂಪರಾಗಿದೆಯಲ್ವ? ಪ್ರತಿದಿನ ನಾನು ಒಂದು ಡಿಫ್ರೆಂಟಾಗಿರುವಂಥ ರಂಗೋಲಿ ತೋರಿಸ್ತಾ ಇದ್ದೀನಿ.
ಅಷ್ಟೇ, ಈ ಎರಡು ಪೀಸ್ ಜಾಯಿನ್ ಮಾಡು.
ಇಲ್ಲ,
ಇವೆರಡು ಜಾಯಿನ್ ಮಾಡ್ಕೊ. ಇಲ್ಲಿ
ಹ್ಞೂ,
ಇಲ್ಲಿ ಮಾಡ್ಕೊ. ಹ್ಞೂ,
ಕಟ್ ಮಾಡಿ.
ಏನು ಕಟ್ ಮಾಡಬೇಕು? ಜಾಯಿಂಟ. ಹ್ಞೂ, ಕೊಡಲಿ. ಇವಾಗ ಇದು ಸೀದಾ ಮೇಲೆ ಒಂದು ಸ್ಟಿಚ್ ಹಾಕಬೇಕು. ಬಂದಿದೆಯಲ್ಲ, ಇದ್ರ ಮೇಲೆ ಒಂದು ಹೊಲಿಗೆ ಹಾಕು. ಇಲ್ಲಿ ಮತ್ತು ಈ ಪೀಸ್ಗೆ ಸೀದಾ ಮೇಲೆ ಒಂದು ಹೊಲಿಗೆ. ಇದು ಕೋರ ಐತಲ್ಲ, ಇಲ್ಲಿ ಜಾಯಿನ್ ಮಾಡಬೇಕು ಈ ಪೀಸ್ಗೆ. ಇಲ್ಲಿಂದ ಈ ಕಾರ್ನರಿಂದ ಇಟ್ಕೊಂಡು ಹಿಂಗೆ ಜಾಯಿನ್ ಮಾಡಬೇಕು.
Hi friends, welcome back to my channel. Friends, ಇವತ್ತು ಒಂದು ಮೂರು ಬ್ಲೌಸ್ ಇದೆ ಎಂಬ್ರಾಯ್ಡರಿ ಮಾಡಿದ್ದು. ಅದೀಗ ಕಸ್ಟಮರ್ ತೊಗೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ನಿಮಗೆ ಬೇಗ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೇನು ಈಗ ಬರ್ತಾರೆ ಕಸ್ಟಮರು, ಈಗ ತೊಗೊಂಡು ಹೋಗ್ತಾರೆ. ಅದಕ್ಕೆ ಅಷ್ಟರಲ್ಲಿ ಒಂದು ವಿಡಿಯೋ ಮಾಡ್ಕೊಬಿಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಡಿಸೈನ್ ಕೂಡ ಫಸ್ಟ್ ಟೈಮ್ ಹಾಕಿರೋದು, ಅದಕ್ಕೆ ನಾನು ನಿಮಗೆಲ್ಲ ತೋರಿಸೋಣ ಅಂತೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡಿ ನೋಡಿ ಈ ಥರ ಪಿಕಾಕ್ ಡಿಸೈನ್ ಇದು. ಸ್ಯಾರಿಯಲ್ಲೂ ಈ ಥರ ಪಿಕಾಕ್ ಡಿಸೈನ್ ಇದೆ. ಅದಕ್ಕೆ ಸೇಮ್ ಇದೆ, ಸ್ಯಾರಿಯಲ್ಲಿ ಯಾವ ಪಿಕಾಕ್ ಇದೆಯೋ ಸೇಮ್ ಅದೇ ಥರ ಪಿಕಾಕ್ನ ಹಾಕ್ಬಿಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬಾ ಸೂಪರಾಗಿದೆಯಲ್ವಾ? ಸ್ಯಾರಿ ಬಂದು ಈ ಥರ ಬ್ರೌನ್ ಕಲರ್ ಇದೆ, ಒಂಥರ ಮಣ್ಣು ಕಲರು. ನೋಡಿ, ಫ್ರಂಟ್ಗೂ ಈ ಥರ ಪಿಕಾಕೆ ಬರುತ್ತೆ. ಹಾಗೆ ಸ್ಲೀವ್ಗೆ ಬಂದು ನೋಡಿ ಈ ಥರ ಹಾಕಿದ್ದೀನಿ, ಸಿಂಪಲ್ಲಾಗೇ ಹಾಕಿದ್ದೀನಿ. ನೋಡಿ, ಮಧ್ಯದಲ್ಲಿ ಒಂದು ಪಿಕಾಕ್ ಕೊಟ್ಟು ಅಲ್ಲಲ್ಲಿ ಈ ಥರ ಡಾಟ್ಸ್ ಹಾಕಿದ್ದೀನಿ.
ಹಾಗೆ ಇನ್ನೂ ಒಂದು ಕಟ್ವರ್ಕ್ ಡಿಸೈನ್ ಇದು ನೋಡಿ, ಈ ಥರ ಇದೆ. ತುಂಬ ಸಿಂಪಲ್ಲಾಗಿ ಇರುವಂಥದ್ದು ಇದು ಕೂಡ. ಹಾಗೆ ಇದು ಹ್ಯಾಂಡ್ ವರ್ಕಲ್ಲಿ ಯೂಸ್ ಮಾಡ್ತಾರಲ್ಲ ಆ ಡಿಸೈನು ನೋಡಿ. ಫ್ರಂಟ್ ಬಂದು ಈ ಥರ ಬರುತ್ತೆ. ಹಾಗೆ ಸ್ಲೀವ್ಗೂ ಕೂಡ ಈ ಥರ ಒಂದು ಲೈನ್ ಕೊಟ್ಟಿದ್ದೀನಿ, ಒಂದು ಚಿಕ್ಕದಾಗಿ ಒಂದು ಬಾರ್ಡ್ರು ಕಟ್ ವರ್ಕೇ ಇದೆ ಅದು ಕೂಡ. ಹಾಗೆ ಅಲ್ಲಲ್ಲಿ ಈ ಥರ ಡಾಟ್ಸ್ ಹಾಕಿದ್ದೀನಿ. ಸ್ಯಾರಿ ಬಂದು ಗ್ರೀನ್ ಮತ್ತು ಯೆಲ್ಲೋ ಕಲರ್ ಇದೆ, ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಡಿಸೈನ್ ಇದೆ, ಅದು ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಹಾಕಿರುವಂಥದ್ದು. ಈಗ ಸದ್ಯಕ್ಕೆ ಈ ಮೂರು ಬ್ಲೌಸು ತಗೊಂಡೋಗ್ಬಿಡ್ತಾರೆ, ಅದಕ್ಕೆ ನಾನೊಂದು ವೀಡಿಯೋ ಮಾಡ್ಕೊಬಿಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಬ್ಯಾಕ್ ಇದು ಸ್ಯಾರಿ ಬಂದು ಬ್ಲೂ ಕಲರ್ ಇದೆ, ಬ್ಲೂ ಮತ್ತು ಗೋಲ್ಡು ಮೈಸೂರು ಸಿಲ್ಕ್ ಸ್ಯಾರಿ ಇದು. ಬಾರ್ಡ್ರ್ ಬಂದು ಗೋಲ್ಡ್ ಕಲರ್ ಬರುತ್ತೆ. ಹಾಗೆ ಸ್ಯಾರಿ ಫುಲ್ಲು ಪ್ಲೈನೇ ಇರುತ್ತಲ್ವ, ಅದಕ್ಕೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲನೂ ಪ್ಲೈನ್ ಸ್ಯಾರೀಸೇ ಬಂದಿದೆಯಲ್ವ ನೋಡಿ ಈ ಥರ. ಅದಕ್ಕೆ ಈ ಥರ ಸ್ಲೀವ್ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದು ಬೇಕಂದರೆ ನಮಗೆ ಬಾರ್ಡ್ರ್ ಕೂಡ ಹಾಕ್ಕೋಬೋದು, ಬೇಡ ಅಂದರೆ ಇಲ್ಲಿ ಕಟ್ ಮಾಡಿಬಿಟ್ಟು, ಇದು ಬೇಡ ಅಂದರೆ ಇಲ್ಲಿ ಕಟ್ ಮಾಡಿಬಿಟ್ಟು ಇಷ್ಟು ಮಾತ್ರನೇ ಸ್ಟಿಚ್ ಮಾಡ್ಕೋಬೋದು. ನಮಗೆ ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡ್ಕೋಬೋದು ನೋಡಿ. ಫ್ರೆಂಡ್ಸ್ ನೋಡಿದ್ರಲ್ಲ, ನಿಮಗೆ ಈ ಮೂರು ಡಿಸೈನಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದಷ್ಟು ಡಿಸೈನ್ಸ್ ಇದೆ, ಅದು ಕೂಡ ಮಾಡಬೇಕು. ಹಾಗೆ ಇನ್ನೂ ಒಂದಷ್ಟು ಸ್ಯಾರೀಸ್ ಇದೆ, ಅವಕ್ಕೂ ಕೂಡ ಹಾಕಬೇಕು. ಅದು ಹಾಕಿದ್ಮೇಲೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಈಗ ಮೂರನ್ನು ಕಸ್ಟಮರ್ ತೊಗೊಂಡೋಗ್ಬಿಡ್ತಾರೆ ಈಗ ಬಂದು, ಅದಕ್ಕೆ ಅಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇನ್ನೂ ಒಂದಷ್ಟು ಸ್ಯಾರೀಸ್ಗೆ ವರ್ಕ್ ಮಾಡೋದಿದೆ, ಅದು ಹಾಕಿದ್ಮೇಲೆ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ.
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಫ್ರಿಜ್ಜು ಕೆಟ್ಟೋಗಿದೆ, ಅದಕ್ಕೆ ರಿಪೇರಿ ಮಾಡಿಸೋಣ ಅಂತೇಳಿ ಇವತ್ತು ರಿಪೇರಿ ಕರೆದಿದ್ದೆ. ಅವರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಫ್ರಿಜ್ ಕೆಟ್ಟೋಗಿ ಒಂದು ವಾರ ಆಯಿತು, ತುಂಬ ಬೇಜಾರು ಅನಿಸ್ತೈತೆ. ಮನೇಲಿ ಫ್ರಿಜ್ ಇದ್ದು ಇಲ್ಲ ಅಂದರೆ, ಯಾಕಂದರೆ ಪ್ರತಿಯೊಂದು ನಾವು ಅದರಲ್ಲಿ ಇಡ್ತಾ ಇರ್ತೀವಲ್ಲ, ಕೊತ್ತಂಬರಿ ಆಗಿರ್ಬೋದು, ಪುದೀನ ಆಗಿರ್ಬೋದು, ಹಾಲಾಗಿರ್ಬೋದು, ಇದಕ್ಕಾದರೂ ಬೇಕೇ ಬೇಕಲ್ವಾ. ಪ್ರತಿದಿನ ತರಕಾರಿ ತೊಗೊಂಡು ಬರೋದಕ್ಕಂತೂ ಆಗೋದೇ ಇಲ್ಲ. ಪದೇ ಪದೇ ನಾವು ಅಂಗಡಿಗೆ ಹೋಗಿ ತರಕಾರಿ ತೊಗೊಂಡು ಬರಬೇಕು, ಪ್ರತಿಯೊಂದಕ್ಕೂ ಪದೇ ಪದೇ ಹೋಗಬೇಕು ಅಂದರೆ ನನಗಂತೂ ಟೈಮೇ ಸಿಗೋಲ್ಲ, ಇಷ್ಟನೂ ಆಗಲ್ಲ. ಒಂದು ವಾರಕ್ಕಾಗುವಷ್ಟಾದರೂ ಒಂದು ಸ್ಟಾಕ್ ಇಟ್ಕೊಂಡ್ಬಿಡ್ತೀನಿ, ಕೊತ್ತಂಬರಿ ಪುದೀನ ಅದೆಲ್ಲನೂ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಅದು ಕೂಡ ವಾರಕ್ಕೊಂದ್ಸರಿ ಮಾಡ್ಕೋತೀನಿ. ಹಾಗೆ ಹಾಲು ಮೊಸರು ಎಲ್ಲ ಇಡೋದಕ್ಕೂ ಬೇಕಲ್ವ, ಅದಕ್ಕೆ ಈಗ ಫಸ್ಟು ರೆಡಿ ಮಾಡಿಸೋಣ ಅಂತೇಳಿ ಅವ್ರು ರಿಪೇರಿಗೆ ಕರೆದಿದ್ದೀನಿ ಇವತ್ತು. ಅವ್ರು ಬಂದೆಲ್ಲ ನೋಡ್ಕೊಂಡು ಹೋಗಿದ್ದಾರೆ, ಒಂದಷ್ಟು ಪಾರ್ಟ್ಸ್ ಹೋಗಿದೆ ಅಂತ ಹೇಳಿದ್ದಾರೆ. ನಾಳೆ ಬಂದು ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ನಮ್ಮದು ಡಬಲ್ ಡೋರ್ ಫ್ರಿಜ್ ಇದು. ಇದು ನಮ್ಮ ಮನೆಗೆ ಬಂದು ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ಒಂದು ಸಣ್ಣ ಪ್ರಾಬ್ಲಮ್ ಕೂಡ ಬಂದಿಲ್ಲ, ಅದೊಂದು ಖುಷಿ ಆಗುತ್ತೆ. ಇದು ಇದೇ ಫಸ್ಟ್ ಟೈಮ್ ನಾವು ರಿಪೇರಿ ಮಾಡಿಸ್ತಾ ಇರೋದು. ತುಂಬ ಚೆನ್ನಾಗಿ ಬಾಳಿಕೆ ಬಂತು ಇದು. ಹಾಗೆ ನಮ್ಮ ಮನೆಯವರು ಹೊಸ ಫ್ರಿಜ್ ತೊಗೊಂಬಿಡೋಣ, ಇದೇನು ಬೇಡ ಅಂತ ಹೇಳಿದ್ರು. ಆದರೂ ಇದು ತುಂಬ ಇನ್ನೂ ಚೆನ್ನಾಗಿದೆ ಅಲ್ವಾ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ಅಂತೇಳಿ ಇದೇ ಇರ್ಲಿಕ್ಕೆ ಸದ್ಯಕ್ಕೆ ಒಂದು ಎರಡು ಮೂರು ಸಾವಿರ ಆಗ್ಬೋದು, ರೆಡಿ ಮಾಡ್ಸೋಣ, ಇದನ್ನೇ ಇಟ್ಕೊಳ್ಳೋಣ, ಇನ್ನೊಂದು ಮೂರು ನಾಲ್ಕು ವರ್ಷ ಬರಲಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಅವರು ಎಷ್ಟು ಹೇಳ್ತಾರೆ ಅಂತ. ಒಂದು ಮೂರು ಸಾವಿರ ಆಗ್ಬೋದು ಅಂತ ಹೇಳಿದ್ದಾರೆ. ಮೂರು ಸಾವಿರ ಆದರೆ ಪರವಾಗಿಲ್ಲ, ರೆಡಿ ಮಾಡಿಸ್ಬೋದು. ಅಕಸ್ಮಾತಾಗಿ ಜಾಸ್ತಿ ಆಯಿತು ಅಂದರೆ ಹೊಸದೇ ಈಸ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ನಾಳೆ ಬಂದರೆ ಅವ್ರಿಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ.
ಅದು ನಾನು ಆಮೇಲೆ ಅಯ್ಯೋ ಆ ಹಣ್ಣು ಏನಣ್ಣು ಬಿಡು ತಿನ್ನೋದು ಬೇಡ ಅಂದ್ಬಿಟ್ಟು ಮತ್ತೆ ಸುಮ್ಮನೆ ಆದ್ ನಾನು.
ఏం పండు అనేదాన్ని
ಬಂಕ್ పండ్లు అంటాం మేము.
బంక్ పండ్ల ఏమో నాకు తెలియదు, కానీ దాని పేరు తెలియదు, తింటా ఉంట మాడు.
ಲೇ ಬಂಕ್ పండ్లు ಅಂటాం ನಾವು. ನೀವೇನಂತೀರ?
ನಾವು ಜಿಬ್ಬಣ್ಣ ಅಂತೀವಿ ಕನ್ನಡ.
ಜಿಬ್ಬಣ್ಣು ಅಂತೀರ. ನಾನು ತೆಲುಗಲ್ಲಲ್ವ ನಾವು ಮಾತಾಡೋದು, ಅದಕ್ಕೆ ಬಂಕ್ పండ్లు ಅಂತ.
ಹೌದಾ?
ಕೆಳಗಡೆ ಬಗ್ಸ್ರಿ,
ಅದಷ್ಟೇ ಬಗ್ಗೋದು.
ಬಗ್ಗಲ್ಲಲ್ಲ.
ಅದು ಇಷ್ಟೇ ಅಷ್ಟೈತಲ್ಲ ಇದು.
ಹಿಂಗೆ ಉಂಟು.
ಹ್ಞೂ ಹ್ಞೂ
ಫ್ರೆಂಡ್ಸ್, ಈ ಹಣ್ಣು ಯಾವುದು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಏನನ್ನೋದು ನಾವು ಈ ಹಣ್ಣನ್ನು?
ಬಂಕ್
ಬಂಕೆ ಹಣ್ಣ,
ನಾವು ತೆಲುಗಲ್ಲಿ ಬಂಕ್ పండ్లు ಅಂತೀವಮ್ಮ, ಈ ಕನ್ನಡದಲ್ಲಿ ಏನಂತಾರ ಗೊತ್ತಿಲ್ಲ.
ತೆಲುಗಲ್ಲಿ ಬಂಕ್ಪಂಡ್ಲು ಅಂತಾರೆ, ಕನ್ನಡದಲ್ಲಿ ಗೊತ್ತಿಲ್ಲ.
ಹ್ಞೂ
ನಿಮ್ಗೆ ಯಾರಿಗಾನ ಗೊತ್ತಿದ್ರೆ ಪ್ಲೀಸ್ ಹೇಳಿ. ಅಂಟಂಟಿರ್ತೈತಲ್ಲ ಇದು.
ಹ್ಞೂ ಅಂಟಣ್ಣೆ ಅಂಟಣ್ಣೆನಾ ನೋಡೋದು.
ಹ್ಞೂ, ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ತಿಂತಾಯಿದ್ವಿ ಇದನ್ನು.
ಹ್ಞೂ
ನಾವೀಗ ಪಾರ್ಕಿಗೆ ಬಂದಿದ್ದೀವಿ, ವಾಕ್ ಮಾಡೋಣ ಅಂತೇಳಿ.
ವಿಡಿಯೋ ಮಾಡ್ತಾಯಿದ್ದೀನಿ. ಹಾಯ್ ಹೇಳು.
ಹಾಯ್.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಪೂಜೆನೇ ಪೂಜೆ ಮಾಡಿರೋದು. ಶುಕ್ರವಾರ ಇವತ್ತು ಸಂಜೆ ಪೂಜೆ ಆಯಿತು. ದಾರ ಕಟ್ಟೈತಾ?
ಹಾಂ, ಇಲ್ಲಿ ತಗೊಳಕೊಂಬೇಕು.
ಮಾ, ಫ್ಲಿಪ್ಕಾರ್ಟಲ್ಲಿ ಆಫರ್ಸ್ ಬಿಟ್ಟವ್ರೆ ಮಾ.
ಹೌದಾ? ನಮ್ಗೆ ಗೊತ್ತೇ ಇಲ್ಲ.
ಏನು ಬುಕ್ ಮಾಡ್ತೀಯಾ?
ಫೋನ್ ಬುಕ್ ಮಾಡಿ.
ಹಾಂ, ಫೋನಾ?
ಫೋನ್. ಪಾಪಾಗೆ ಹೇಳ್ಬೇಕು ಇವತ್ತು.
ಇನ್ನೂ ಟೈಮ್ ಐತೆ ಅದಕ್ಕೂ.
ಈಗೆಲ್ಲ ಬಿಗ್ ಬಿಲಿಯನ್ ನಡೀತಾ ಇದೆಯಲ್ವ, ಆಫ್ ಆಫರ್ಸ್ ನಡೀತಾ ಇದೆ. ಅದಕ್ಕೆ ನಮ್ಮ ಪೂಜಾ ಫೋನ್ ಕೇಳ್ತಾ ಇದ್ದಾಳೆ. ಫೋನ್ ತಗೊಳ್ಳೋದಕ್ಕೆ ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.